ಎಲ್ಲರಿಗೂ ನಮಸ್ಕಾರಗಳು. Welcome back to our channel Kalika Deepa. ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಕುತೂಹಲ ವಿಜ್ಞಾನ ಭಾಗ 2ರ 8ನೇ ಅಧ್ಯಾಯ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಪಾಠದ ಅಭ್ಯಾಸಗಳು ಅಥವಾ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಆತ್ಮೀಯರೇ, ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದರೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದುವರ್ಸೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ 3, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ, ಘನೀಕರಣ. ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ ಇದು ಈ ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ. ಪ್ರಶ್ನೆ 2, ಈ ಕೆಳಗೆ ಕೊಟ್ಟಿರುವ ಯಾವ ಪ್ರಕ್ರಿಯೆಗಳಲ್ಲಿ ಆವೀಕರಣವು ಅತಿ ಪ್ರಮುಖವೆಂದು ಗುರುತಿಸಿ. ಮೊದಲನೆಯದು ಬಣ್ಣ ಹಚ್ಚುವಾಗ. ಬಣ್ಣ ಹಚ್ಚುವಾಗ ಇದಕ್ಕೆ ಸರಿಯಾದ ಉತ್ತರ ಜಲ ವಿಲೀನವಾಗುವ ಬಣ್ಣಗಳು. ಅಂದರೆ ಬಣ್ಣ ಹಚ್ಚುವಾಗ ಆ ನೀರಿನ ಜೊತೆಗೆ ವಿಲೀನವಾಗುವಂತಹ ಬಣ್ಣಗಳು. ಅದರಲ್ಲಿ ಎರಡನೇದ್ದು ಕಾಗದದ ಮೇಲೆ ಬರೆಯುವಾಗ. ಕಾಗದದ ಮೇಲೆ ಬರೆಯುವಾಗ ಇಂಕ್ ಪೆನ್. ಮೂರನೇ ಪ್ರಶ್ನೆ, ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಹಸಿರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲು ನೋಡುತ್ತೇವೆ. ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ ಏಕೆ ಎಂದು ನೀವು ಕಂಡುಕೊಳ್ಳಬಲ್ಲಿರಾ? ಈ ಪ್ರಶ್ನೆ ಅರ್ಥ ಅಂದರೆ, ಈಗ ನಾವು ಸುಮಾರು ಕಡೆಗಳಲ್ಲಿ ಪ್ಲಾಸ್ಟಿಕ್ ಹುಲ್ಲನ್ನು ನೋಡ್ತೀವಿ, ಆದರೆ ನೈಸರ್ಗಿಕ ಹುಲ್ಲು ನಮಗೆ ತುಂಬ ತಂಪನ್ನು ನೀಡುತ್ತೆ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಗಮನಿಸಿ, ನೈಸರ್ಗಿಕ ಹುಲ್ಲು ಬಾಷ್ಪೀಭವನ ಕ್ರಿಯೆಯನ್ನು ನಡೆಸುತ್ತದೆ. ಬಾಷ್ಪೀಭವನ ಅಂದರೆ ಆ ಹುಲ್ಲಿನಲ್ಲಿ ಇರುವಂತಹ ಅತಿಯಾದ ನೀರು ಬಾಷ್ಪೀಭವನ ಕ್ರಿಯೆಯಿಂದಾಗಿ ಹೊರಬರುತ್ತೆ, ಜೊತೆಗೆ ಆವೀಕರಣ ನಡೆಯಲು ಸಹಕರಿಸುತ್ತದೆ. ಈ ಕ್ರಿಯೆಯಲ್ಲಿ ಅದು ತಂಪಾದ ನೀರಾವಿಯನ್ನು ಹೊರಹಾಕುತ್ತದೆ. ಇದರಿಂದ ಸುತ್ತಲಿನ ವಾತಾವರಣ ತಂಪಾಗಿರುತ್ತದೆ. ಆದರೆ ಇವೆಲ್ಲ ಗುಣಗಳು ನಿರ್ಜೀವಿಯಾದ ಪ್ಲಾಸ್ಟಿಕ್ ಹುಲ್ಲು ಹೊಂದಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಹುಲ್ಲಿನ ಸುತ್ತ ತಂಪಾದ ವಾತಾವರಣ ಇರುವುದಿಲ್ಲ.
ನಾಲ್ಕನೇ ಪ್ರಶ್ನೆ, ನೀರನ್ನು ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆಗಳನ್ನು ನೀಡಿ. ಅಂದರೆ ನೀರು ಆವಿಯಾಗತ್ತೆ, ನೀರನ್ನು ಹೊರತುಪಡಿಸಿ ಅಂದರೆ ನೀರನ್ನು ಬಿಟ್ಟು ಆವಿಯಾಗುವಂತಹ ಇತರೆ ದ್ರವಗಳಿಗೆ ಒಂದೆರಡು ಉದಾಹರಣೆ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಉದಾಹರಣೆಗಳು ಹಾಲು, ಮಜ್ಜಿಗೆ ಅಥವಾ ನೀರಿ ಅಂದರೆ ಹಣ್ಣಿನ ಇತರೆ ಜ್ಯೂಸಸ್ಗಳಾಗಿರಬಹುದು. ನೀವು ಹಾಲು, ಮಜ್ಜಿಗೆ ಅಂತ ಬರೆದ್ರೆ ಸರಿಯಾಗಿರುತ್ತೆ. ಐದನೇ ಪ್ರಶ್ನೆ, ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ಸೃಷ್ಟಿಸುತ್ತವೆ. ಒದ್ದೆ ಬಟ್ಟೆಗಳನ್ನು ಒಣಗಿಸಲು ಫ್ಯಾನ್ ಬಳಸುವುದು ವಿಚಿತ್ರವಾಗಿ ಕಾಣಿಸಬಹುದು, ಏಕೆಂದರೆ ಫ್ಯಾನ್ಗಳು ಸಾಮಾನ್ಯವಾಗಿ ವಸ್ತುಗಳನ್ನು ಬೆಚ್ಚಗಿಡುವುದಿಲ್ಲ, ಬದಲಿಗೆ ತಂಪಾಗಿಸುತ್ತವೆ. ಸಾಮಾನ್ಯವಾಗಿ ನೀರು ಆವಿಯಾಗಲು ಅದಕ್ಕೆ ಉಷ್ಣದ ಅಗತ್ಯವಿರುತ್ತದೆ, ತಂಪಾದ ಗಾಳಿಯಲ್ಲ. ಈ ಕುರಿತು ನಿಮ್ಮ ಅಭಿಪ್ರಾಯವೇನು? ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂದರೆ ಈಗ ಒಂದು ಸಾಮಾನ್ಯ ಊಹೆ ಏನಿರುತ್ತೆ ಅಂದರೆ, ಬಟ್ಟೆಗಳನ್ನು ಒಣಗಿಸ್ಲಿಕ್ಕೆಲ್ಲ ಬಿಸಿಯಾದ ವಾತಾವರಣ ಇರಬೇಕು, ಅಂದರೆ ಬಿಸಿಲಿರಬೇಕು. ಆದರೆ ನಾವು ಫ್ಯಾನನ್ನು ಹೇಗೆ ಬಳಸ್ತೀವಿ? ತಂಪಾಗಿಸ್ಲಿಕ್ಕೆ. ಆದರೆ ತಂಪಾಗೋದ್ರಿಂದ ಬಟ್ಟೆಗಳು ಹೇಗೆ ಒಣಗತ್ತೆ ಅನ್ನೋದು ಪ್ರಶ್ನೆ. ಆದರೂ ಕೂಡ ನಾವು ಬಟ್ಟೆಗಳನ್ನು ಒಣಗಿಸ್ಲಿಕ್ಕೆ ಕೆಲವೊಮ್ಮೆ ಫ್ಯಾನ್ಗಳನ್ನು ಬಳಸ್ತೀವಿ. ಹಾಗಾದರೆ ಇದರ ಬಗ್ಗೆ ನಮ್ಮ ಅಭಿಪ್ರಾಯವನ್ನು ಕೇಳಿದ್ದಾರೆ. ಫ್ಯಾನ್ಗಳು ಒದ್ದೆಯಾದ ಬಟ್ಟೆಗಳ ಮೇಲೆ ಗಾಳಿಯನ್ನು ಹಾಯಿಸುವ ಮೂಲಕ ಒಣಗಿಸಲು ಸಹಾಯ ಮಾಡುತ್ತವೆ. ಇದು ಆವಿಯಾಗುವಿಕೆಯ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಫ್ಯಾನ್ಗಳು ಬಟ್ಟೆಯಿಂದ ತೇವಾಂಶವನ್ನು ಗಾಳಿಯಿಂದ ದೂರ ಸರಿಸಿ ಆವಿಯಾಗುವಿಕೆ ಹೆಚ್ಚಿಸಿ ಬಟ್ಟೆ ಒಣಗುವಂತೆ ಮಾಡುತ್ತದೆ. ಅಂದರೆ ಈ ಫ್ಯಾನ್ ಏನು ಮಾಡುತ್ತೆ, ನಾವು ಒಣಗಿಸಿದಂತಹ ಬಟ್ಟೆಗಳ ಮೇಲೆ ಗಾಳಿಯ ಪ್ರಮಾಣದಿಂದಾಗಿ ಅಲ್ಲಿ ತೇವಾಂಶವನ್ನು ಏನು ಮಾಡುತ್ತೆ, ಈ ಗಾಳಿ ಬಟ್ಟೆಯಿಂದ ದೂರ ಸರಿಸಿ ಆವಿಯಾಗುವಿಕೆಯ ಪ್ರಮಾಣ ಹೆಚ್ಚಾಗತ್ತೆ. ಹಾಗಾಗಿ ಅಲ್ಲಿ ಬಟ್ಟೆ ಒಣಗುತ್ತದೆ. ಹಾಗಾಗಿ ನಾವು ಬಟ್ಟೆಗಳನ್ನು ಒಣಗಿಸಲು ಕೆಲವೊಮ್ಮೆ ಫ್ಯಾನ್ಗಳನ್ನು ಬಳಸುತ್ತೇವೆ. ಆರನೇ ಪ್ರಶ್ನೆ, ಒಳಚರಂಡಿಗಳಿಂದ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ 3-4 ದಿನಗಳವರೆಗೆ ಹಾಗೆಯೇ ಬಿಟ್ಟಿರುತ್ತಾರೆ. ನಂತರ ಅದನ್ನು ಗೊಬ್ಬರವಾಗಿ ಬಳಸಲು ತೋಟ ಅಥವಾ ಗದ್ದೆಗೆ ಸಾಗಿಸಲಾಗುತ್ತದೆ. ಈ ವಿಧಾನವು ಕೆಸರಿನ ಸಾಗಣೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದನ್ನು ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ.
ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ. ಸಾಮಾನ್ಯವಾಗಿ ನಮ್ಮ ಊರುಗಳಲ್ಲೆಲ್ಲ ನಾವು ನೋಡಿರ್ತೀವಿ, ಅಂದರೆ ಈ ಚರಂಡಿಗಳಿಂದ ಕೆಸರನ್ನು ತೆಗೆದು ಅಲ್ಲೇ ಸೈಡಿಗೆ ಹಾಕಿರ್ತಾರೆ. ಕೆಸರನ್ನು 3-4 ದಿನಗಳವರೆಗೆ ರಾಶಿ ಹಾಕಿ ಬಿಡುವುದರಿಂದ ಅದರಲ್ಲಿರುವಂತಹ ನೀರಿನ ಅಂಶವು ಆವಿಯಾಗಿ ಅದರ ತೂಕ ಮತ್ತು ವಾಸನೆ ಕಡಿಮೆಯಾಗುತ್ತದೆ. ಇದನ್ನು ಸಾಗಿಸುವುದು ಸುಲಭ ಮತ್ತು ಇದರಿಂದಾಗಿ ಹರಡುವ ರೋಗಗಳ ಪ್ರಮಾಣ ಕಡಿಮೆ. ಆದ್ದರಿಂದ ವ್ಯಕ್ತಿಗಳಿಗೆ ಸುರಕ್ಷಿತವಾಗಿದೆ. ಏಳನೇ ಪ್ರಶ್ನೆ, ಒಂದು ದಿನದ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನು ಗಮನಿಸಿ ಆವೀಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳನ್ನು ಗುರುತಿಸಿ. ಆವೀಕರಣ ಪ್ರಕ್ರಿಯೆಯ ಅರಿವು ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡುತ್ತದೆ? ಆವೀಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳು ಅಂದರೆ ನಮ್ಮ ಮನೆಯಲ್ಲಿ ಒಂದು ದಿನದ ಮಟ್ಟಿಗೆ ನಾವು ಇವುಗಳನ್ನು ವೀಕ್ಷಿಸಿದಾಗ ಬಟ್ಟೆಗಳನ್ನು ಒಣಗಿಸುವುದು, ಬೆವರುವುದು, ಹ್ಯಾಂಡ್ ಸ್ಯಾನಿಟೈಸರ್ಗಳು, ನೆಲ ಒರೆಸೋದಾಗಿರ್ಬೋದು, ಅಥವಾ ನಾವು ಒರೆಸಿ ಇಟ್ಟಂತಹ ಟವಲ್ಗಳು ಅವು ಒಣಗೋದಾಗಿರಬಹುದು. ಇವೆಲ್ಲವೂ ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಡೈಲಿ ಪ್ರತಿದಿನ ನಡೆಯುವಂತಹ ಆವೀಕರಣದ ಚಟುವಟಿಕೆಗಳು. ಇನ್ನೇನಾದರೂ ಚಟುವಟಿಕೆಗಳು ನಿಮಗೆ ತೋಚಿದರೆ ಅದನ್ನು ಕಾಮೆಂಟ್ ಮಾಡಿ. ಎಂಟನೇ ಪ್ರಶ್ನೆ, ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಹೇಗಿರುತ್ತದೆ? ಈಗ ಸಾಮಾನ್ಯವಾಗಿ ನಾವು ಡೈಲಿ ಲೈಫ್ಗಳಲ್ಲಿ ಐಸ್ ಕ್ಯೂಬ್ಗಳನ್ನು ನೋಡ್ತೀವಿ, ಇದು ಘನ ಸ್ಥಿತಿಯಲ್ಲಿರುವಂತಹ ನೀರು. ಹಾಗಾದರೆ ಪ್ರಕೃತಿಯಲ್ಲಿ ನಾವು ಯಾವ ರೀತಿಯಲ್ಲಿ ಈ ನೀರನ್ನು ಘನ ಸ್ಥಿತಿಯಲ್ಲಿ ಕಾಣಬಹುದು? ಪ್ರಕೃತಿಯಲ್ಲಿ ಘನ ಸ್ಥಿತಿಯಲ್ಲಿ ನೀರು ಧ್ರುವ ಪ್ರದೇಶಗಳಲ್ಲಿ ತಾಪ ಬಹಳ ಕಡಿಮೆ ಇದ್ದು ಹಿಮದ ಅಥವಾ ಮಂಜುಗಡ್ಡೆ ರೂಪದಲ್ಲಿರಬಹುದು. ಅಂದರೆ ನಾವು ಟಿವಿಗಳಲ್ಲೆಲ್ಲ ನೋಡಿರ್ತೀವಿ, ಈ ಕಾಶ್ಮೀರ ಈ ರೀತಿಗಳಲ್ಲೆಲ್ಲ ಆ ಪ್ರದೇಶಗಳಲ್ಲಿ ತಾಪ ಬಹಳ ಕಡಿಮೆ ಇರೋದ್ರಿಂದ ಅಲ್ಲಿ ನೀರೇನಾಗಿರುತ್ತೆ, ಹಿಮ ಅಥವಾ ಮಂಜುಗಡ್ಡೆಯ ರೂಪದಲ್ಲಿ ನಾವು ಕಾಣಬಹುದು. ಅಥವಾ ಅತಿ ಎತ್ತರದ ಪ್ರದೇಶಗಳಲ್ಲಿಯೂ ಸಹ ನೀರು ಹಿಮ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ. ಮತ್ತು ಕೆಲವೊಮ್ಮೆ ಮಳೆಯು ಆಲಿಕಲ್ಲು ಅಥವಾ ಹಿಮವಾಗಿ ಬೀಳಬಹುದು. ಈ ರೀತಿ ಪ್ರಕೃತಿಯಲ್ಲಿ ನಾವು ನೀರನ್ನು ಘನ ಸ್ಥಿತಿಯಲ್ಲಿ ನೋಡಬಹುದು.
ಒಂಬತ್ತನೇ ಪ್ರಶ್ನೆ, ನೀರು ನಮ್ಮ ಹಕ್ಕು ಎನ್ನುವ ಮೊದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಅಂದರೆ ನೀರು ನಮಗೆ ಬೇಕೇ ಬೇಕು, ಅದು ನಮ್ಮ ಹಕ್ಕು ಅಂತ ಹೇಳುವ ಮೊದಲು ಅದನ್ನು ಉಳಿಸಿಕೊಳ್ಳುವುದು ಸಹ ನಮ್ಮ ಜವಾಬ್ದಾರಿ ಎನ್ನುವ ಈ ಹೇಳಿಕೆಯ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ ಅಂತ ಕೇಳಿದ್ದಾರೆ. ನೀರು ಎಲ್ಲರಿಗೂ ಬದುಕಲು ಬೇಕಾದ ಅತಿ ಮೂಲ ವಸ್ತು. ಸಾಗರಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಿದ್ದರೂ ನಮಗೆ ಬಳಸಲು ಬೇಕಾದ ನೀರಿನ ಲಭ್ಯತೆ ಅತಿ ಕಡಿಮೆ. ಹಾಗಾಗಿ ನೀರನ್ನು ವ್ಯರ್ಥ ಮಾಡದೆ ಹಿತಮಿತವಾಗಿ ಬಳಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಆದ್ದರಿಂದ ನೀರನ್ನು ಅತ್ಯಮೂಲ್ಯ ಎಂದು ತಿಳಿದು ಅದನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಜವಾಬ್ದಾರಿ ಅಥವಾ ಕರ್ತವ್ಯವಾಗಿದೆ. ಈ ಪಾಠದ ಅಭ್ಯಾಸದ ಕೊನೆಯ ಪ್ರಶ್ನೆ, ನಿಲ್ಲಿಸಿದ ದ್ವಿಚಕ್ರ ವಾಹನದ ಆಸನವು ಬಿಸಿಲಿನ ಝಳಕ್ಕೆ ತುಂಬ ಬಿಸಿಯಾಗಿರುತ್ತದೆ. ನೀವು ಅದನ್ನು ಹೇಗೆ ತಂಪಾಗಿಸಬಹುದು? ದ್ವಿಚಕ್ರ ವಾಹನದ ಆಸನದ ಮೇಲೆ ನೀರನ್ನು ಹಾಕೋದ್ರಿಂದ, ನಾವು ಮೊದಲು ಇದೇ ಕೆಲಸ ಮಾಡೋದಲ್ವ, ತುಂಬ ಬಿಸಿ ಆದರೆ ಅದರ ಮೇಲೆ ಸ್ವಲ್ಪ ನೀರನ್ನು ಹಾಕಿ ತಂಪಾಗಿಸಬಹುದು. ಅಥವಾ ಹಸಿ ಬಟ್ಟೆಯನ್ನು ಹಾಕಿ ಒರೆಸುವುದರಿಂದ ಆಗಿರಬಹುದು. ಸ್ವಲ್ಪ ಹೊತ್ತು ನೆರಳಿನಲ್ಲಿಡುವುದರಿಂದ ಸಹ ನಾವು ನಮ್ಮ ದ್ವಿಚಕ್ರ ವಾಹನದ ಆಸನ ಅಥವಾ ಸೀಟು ಅಂತೀವಲ್ಲ, ಅದನ್ನು ನಾವು ತಂಪಾಗಿಸಬಹುದು. ಆತ್ಮೀಯರೇ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀರು ನಮಗೆ ಎಲ್ಲರಿಗೂ ಅತಿ ಮುಖ್ಯ ಎಂದು ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಧನ್ಯವಾದಗಳು.